Yes sir, Darshan ಅವರ ಬಗ್ಗೆ ಹೇಳೋದಾದರೆ?
ನಾನು ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ, ತುಂಬ ವರ್ಷಗಳಿಂದ ಗೊತ್ತು, ಒಂದೇ ಇಂಡಸ್ಟ್ರಿಲಿರೋರು.
ಹೌದು.
ಈ ಥರ ಆದಾಗ ಒಂದು ತುಂಬ ನೋವಾಗುತ್ತೆ ಆ್ಯಕ್ಚುಲಿ, ಅಯ್ಯೋ ಈ ಥರ ಆಗಬಾರ್ದಾಗಿತ್ತು ಅಂತ. ಏನೋ ಒಂಥರ ಅದು ಪೇಯ್ನ್ಫುಲ್ ವಿಷಯ. ಅಲ್ಲಿ ಆ ಕಡೆ ಆಗಿರೋದು ಕೂಡ ತುಂಬ ಇದು ಒಂದೇನೋ ಒಂದು ದುರ್ಘಟನೆ ನಡೆದಾಗ ಅದು ಗೊತ್ತಿಲ್ಲ ಅದು ಏನು ಎತ್ತ ಅಂತ, ಎನ್ಕ್ವೈರಿ ಸ್ಟೇಜಲ್ಲಿದೆ. ಈಗ ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗತ್ತೆ. ನೋಡೋಣ ಅದು ಏನಾಗುತ್ತೆ, ಸದ್ಯದಲ್ಲೇ ಗೊತ್ತಾಗ್ಬೋದು, ನೋಡೋಣ.
ಎಸ್ ಸರ್, ಉಪೇಂದ್ರ ಅವರು ನಮ್ಮ ಕೈಗೆ ಸಿಗೋದು ಕಮ್ಮಿ, ರೇರು. ಯಾವ್ದಾದ್ರು ಒಂದು ಸಿನಿಮಾ ಪ್ರಮೋಷನಿಗೆ ಸಿಗ್ತೀರಾ, ಎಲ್ಲೋ ಒಂದು ಕಡೆ ಒಂದು ಹ್ಯಾಪನ್ಸ್ ಆದಾಗ ಸಿಗ್ತೀರಾ. ಆದರೂ ಒಂದೇನು ಗೊತ್ತಾ, ಪ್ರತಿ ವರ್ಷನೂ ಉಪೇಂದ್ರ ಅವರಿಗೆ ಒಂದಷ್ಟು ಕ್ವಶನ್ಗಳು ಕೇಳೋದು ಅಂತ ಇರುತ್ತೆ. ಯಾರು ನಮ್ಮ ಸಿನಿಮಾ ಪ್ರೇಕ್ಷಕರು ಸಹ ಒಂದಷ್ಟು ತಲೆಯಲ್ಲಿ ಇರುತ್ತೆ ಕ್ವಶನ್ಗಳು. ಉಪೇಂದ್ರ ತುಂಬ ಡೈಹಾರ್ಡ್ ಫ್ಯಾನ್ಸಿಗೆ ಗೊತ್ತಿರುತ್ತೆ ಉಪೇಂದ್ರ ಅವರ ಹೀರೋ ಇವರೇ, ಹಂಗೆ ಹಿಂಗೆ ಅಂತೆಲ್ಲ ಗೊತ್ತಿರುತ್ತೆ. ಬಟ್ ಕೆಲವರಿಗೆ ಸ್ವಲ್ಪ ಗೊತ್ತಿರಲ್ಲ, ಹಾಗಾಗಿ ಕೇಳ್ತಾರೆ. ನಿಮ್ಮ ಫೇವ್ರೆಟ್ ಹೀರೋ ಯಾರು ಸರ್?
ತುಂಬ ಜನ ಇದ್ದಾರೆ ಆ್ಯಕ್ಚುಲಿ.
ಓಕೆ
ಅಣ್ಣ ಅವರಿಂದ ಹಿಡಿದು, ವಿಷ್ಣು ಸರಿಂದ ಹಿಡಿದು, ಅಂಬರೀಷ್ ಅವರಿಂದ ಹಿಡಿದು, ನಾನು ನನ್ನ ಟೈಮಲ್ಲಿ ನೋಡ್ಕೊಂಬಂದಿದ್ದ ಬಚ್ಚನ್ ಸರ್ ಇರ್ಬೋದು, ರಜನಿ ಸರ್ ಇರ್ಬೋದು, ಕಮಲ್ ಸರ್ ಇರ್ಬೋದು, ಚಿರಂಜೀವಿ ಸರ್ ಇರ್ಬೋದು. ಸೊ ತುಂಬ ಜನ ನಾವು ಆರಾಧಿಸ್ಕೊಂಬಂದಿದ್ವಿ, ಖುಷಿ ಪಟ್ಟಿದ್ದೀವಿ ಅವ್ರ ಸಿನಿಮಾಗಳು ನೋಡಿ.
ಓಕೆ.
ಆ ಥರ
ಇತ್ತೀಚೆಗೆ ಬಂದಂಥವ್ರ ಜೊತೆ ನಾನು ಇವ್ರ ಜೊತೆ ಸಿನಿಮಾ ಮಾಡಬೇಕು ಅಂತ ಅನಿಸಿದ್ದು ಯಾರು ಇದೆಯಾ ಸರ್?
ಏನು ನನಗೆ ಯಾವತ್ತೂ ಆ ಥರ ಡ್ರೀಮೆಲ್ಲ ಇಟ್ಕೊಳ್ಳಲ್ಲ. ನಾನು ಖುಷಿ ಪಡ್ತೀನಿ ಸಿನಿಮಾ ನೋಡಿದಾಗ, ಪ್ರೇಕ್ಷಕನ ಖುಷಿ ಪಡ್ತೀನಿ ಅಷ್ಟೇ ಹೊರತು ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಬೇಕು ಆ ಥರ ಎಲ್ಲ ನನಗೆ ಏನೋ ಆ ಒಂದು ಥಾಟ್ಸ್ ಬರಲ್ಲ. ಬಂದರೆ ಖುಷಿ ಪಡ್ತೀನಿ ಅಷ್ಟೇ ಹೊರತು ಅದನ್ನೇನು ಥಿಂಕ್ ಮಾಡಲ್ಲ.
Heroine sir?
ಎಲ್ಲರೂ ಅಷ್ಟೇ, ನೋಡಿ ಖುಷಿ ಪಡ್ತೀನಿ ಸಿನಿಮಾಗಳನ್ನ, I enjoy.
ಓಕೆ,
ಏನು ಹೇಳಿ, ಕೆಲವು ಆರ್ಟಿಸ್ಟ್ಗಳ ಜೊತೆ ಅವರೆಲ್ಲ ಒಪ್ಕೊಂಡಾಗ ಖುಷಿಯಾಗುತ್ತೆ, ಇಷ್ಟು ದೊಡ್ಡ ಆರ್ಟಿಸ್ಟ್ಗಳು ನಮ್ಮ ಜೊತೆ ಸಿನಿಮಾ ಮಾಡ್ತಿದ್ದಾರೆ ಅಂತ.
ಸರಿ. ಹಾಂ,
ಸೊ ಆ ಥರ ಅಷ್ಟೇ ಹೊರತು ಕೂಡ ಅವಾಗಿಂದನೂ ಕೂಡ ರವೀನಾ ಟಂಡನ್ ಅವ್ರ ಜೊತೆ ಮಾಡಿದಾಗ, ಶಿಲ್ಪಾ ಶೆಟ್ಟಿ ಅವ್ರು ಮಾಡಿದಾಗ, ದೀಪಿಕಾ ಪಡುಕೋಣೆ ಅವ್ರು ಮಾಡಿದಾಗ, ಅವರು ದೊಡ್ಡ ಸೂಪರ್ ಮಾಡಲ್ ಆಗಿದ್ರು ಅವಾಗ. ಅವಾಗಲೇ ಬಂದು ನಮ್ಮ ಜೊತೆ ಕನ್ನಡ ಸಿನಿಮಾ ಮಾಡಿದ್ರು. ಸೊ ಅದೆಲ್ಲ ಮೆಮೊರಬಲ್ ಮೂಮೆಂಟ್ಸ್ ಅದು, ಇಂಥವ್ರ ಜೊತೆ ನಾವು ಸಿನಿಮಾ ಮಾಡಿದ್ದೀವಿ ಅಂತ. ಸೊ ಅದು ಬಿಟ್ಟರೆ ಮತ್ತೆ ನಾನು ಮತ್ತೆ ಇದು ಪಡಲ್ಲ, ಮತ್ತು ಅವ್ರನ್ನ ಹಾಕ್ಬೇಕು. ನನಗೇನಾರ ಸಿನಿಮಾ ಮಾಡ್ಬೇಕಾದ್ರೆ ಈ ಸಿನಿಮಾಗೆ ಈ ಕ್ಯಾರೆಕ್ಟ್ರ್ ಇವ್ರು ಮಾಡಿದ್ರೆ
ನೆಕ್ಸ್ಟ್ ಸಿನಿಮಾ ಮಾಡ್ಬೇಕಾದ್ರೆ ಬೇರೆ ಭಾಷೆಯವ್ರನ್ನ ಬರ್ತಾರಾ?
ಅಲ್ಲ, ಅದು ಕೆಲವು ಸತಿ ಡಿಮ್ಯಾಂಡ್ ಮಾಡುತ್ತೆ, ಸಬ್ಜೆಕ್ಟ್ ಡಿಮ್ಯಾಂಡ್ ಮಾಡುತ್ತೆ, ಇವ್ರು ಇದಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ.
ಓಕೆ
ಅವಾಗ ನಾನು ಟ್ರೈ ಮಾಡ್ತೀನಿ ಆ್ಯಸ್ ಎ ಡೈರೆಕ್ಟ್ರಾಗಿ. ಆರ್ಟಿಸ್ಟಾಗಿ ನನಗೆ ಆ ಥರ ಇದಿಲ್ಲ.
ಸರ್, ಈಗ ನಿಮ್ಮ ಥರ ಸಾಕಷ್ಟು ಜನ ಹೊಸ ಪ್ರತಿಭೆಗಳು ಡೈರೆಕ್ಟರ್ಸು ಬರ್ತಾರೆ, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅಲ್ಲ, ಈಗಿರೋ ಟೆಕ್ನಾಲಜಿಲಿ ಅವ್ರು ಡೈರೆಕ್ಟ್ರ್ ಮುಂದೆ ಆಗ್ಬೇಕು ಅಂದ್ಕೊಳ್ಳೋದೇ ಇಲ್ಲ. ಯಾವ ಕ್ಷಣದಲ್ಲಿ ಬೇಕಾದ್ರೆ ಆಗ್ಬಿಡ್ಬೋದು. ಯಾಕಂದರೆ ನಿಮ್ಮ ಕೈಲೇ ಥಿಯೇಟ್ರ್ ಇದೆ, ನಿಮ್ಮ ಕೈಲೇ ಕ್ಯಾಮ್ರಾ ಇದೆ, ನಿಮ್ಮ ಕೈಲೇ ಸಿನಿಮಾ ಇದೆ, ಎಡಿಟಿಂಗ್ ಇದೆ, ಮ್ಯೂಸಿಕ್ ಇದೆ, ಎಲ್ಲವೂ ಇದೆ. ನೀವು ಸಿನಿಮಾ ಮಾಡಿ ರಿಲೀಸು ಮಾಡ್ಬಿಡ್ಬೋದು. ಅದು ಚೆನ್ನಾಗಿದ್ದರೆ ದೊಡ್ಡ ವೈರಲ್ಲೂ ಆಗ್ಬೋದು. ಸೊ ಆ ಒಂದು ಪಾಸಿಬಿಲಿಟೀಸ್ ಇರೋದ್ರಿಂದ ನೀವು ಫ್ಯೂಚರಲ್ಲಿ ಡೈರೆಕ್ಟರ್ ಆಗೋ ಅವಶ್ಯಕತೆ ಇಲ್ಲ, ಈಗಲೇ ಆಗ್ಬಿಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂದರೆ ಯಾರು ಬೇಕಾದರೂ ಟ್ಯಾಲೆಂಟ್ ಇದ್ದರೆ ಡೈರೆಕ್ಟ್ ಆಗ್ಬೋದು.
ಇಲ್ಲ, ಖಂಡಿತ ಟ್ಯಾಲೆಂಟ್ ಇರೋರು ಯಾರು ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ಬೋದು ಇವಾಗ, ಅಂತ ಒಂದು ಟೆಕ್ನೋ ಯುಗ.